ಬರ್ತಾ ಇದೆಯಾ ನೋಡಿ,
ಒಂದು ನಿಮಿಷ ಸರ್,
ವಿಡಿಯೋ ಬರ್ತಾ ಇರತ್ತೆ. ಬಟ್ ಲೈವ್ ಹೇಗೆ ಚೆಕ್ ಮಾಡ್ತೀರಾ ನೀವು?
ಒಂದು ನಿಮಿಷ. ಅಲ್ಲಿ ಅಲ್ಲ, ಪಿ ಇದು ಔಟ್ ಕೊಟ್ಟಿದ್ದೇನೆ ಸರ್, ಮಾನಿಟರ್ ಔಟ್ ಕೊಟ್ಟಿದ್ದೇನೆ ಅಲ್ಲಿ. ಸರ್ ಆನ್ ಸ್ಕ್ರೀನ್ ಅಲ್ಲಿ ಇದ್ದೀರಿ ಸರ್.
ಬರ್ತಾ ಇದೆಯಾ?
ಹೌದು, ಈಗ ಮ್ಯೂಟ್ ಆಯ್ತು.
ಹಾ, ವಿಡಿಯೋ ಆಫ್ ಮಾಡಿದ್ದೀನಿ. ಹೋಗ ಕಣೆ ಇಲ್ಲಿ ಮೊದಲು, ಹಿಂದೆ ಓಡಾಡ್ಬೇಡ.
ಆಡಿಯೋ ಕ್ಲೀನ್ ಉಂಟು ಸರ್, ಆಡಿಯೋ ನೀಟ್ ಇದೆ.
ಓಕೆ ಓಕೆ ಈಗ ನೀವು ಯೂಟ್ಯೂಬಲ್ಲೂ ಚೆಕ್ ಮಾಡ್ಬೋದು.
ಓಕೆ
ಯೂಟ್ಯೂಬು ಮತ್ತು ಫೇಸ್ಬುಕ್, ನಮ್ದು ಬಸವ ಅಕಾಡೆಮಿ ಚಾನಲ್ ಇದೆಯಲ್ಲ,
ಓಕೆ, ಅದು ಲೈವ್ ಹೋಗ್ತಾ ಉಂಟಾ?
ಅಲ್ಲೂ ಲೈವ್ ಬರ್ತಾ ಇರತ್ತೆ.
ಓಕೆ, ಸೊ ಈಗ ಅಟ್ ಪ್ರೆಸೆಂಟ್ ನಂದು ಮಾನಿಟರ್ ಔಟ್ ಅನ್ನ ನಾನು ಇದಕ್ಕೆ ಕನೆಕ್ಟ್ ಮಾಡಿ ಟಿವಿಗೆ ಕನೆಕ್ಟ್ ಮಾಡಿದ್ದೇನೆ.
ಹಾ,
ಸೊ ಅದರಲ್ಲಿ ಸರ್ ಇದು ಔಟ್ಪುಟ್ ಹೋಗ್ತಾ ಇರ್ತದೆ ಟಿವಿಗೆ.
ಹೌದೌದು. ಈಗ ನಾನು ಕಾಣಿಸ್ತಾ ಇದೀನಲ್ಲ, ಅದು ಸ್ಪೀಕರ್ ಯಾರು ಇರ್ತಾರೋ ಅವ್ರದ್ದು ಅವ್ರ ವಾಯ್ಸ್ ಕೇಳಿಸುತ್ತೆ, ಅವ್ರು ಕಾಣಿಸ್ತಾರೆ.
ಹೌದೌದು ಸರ್, ಕ್ಲಿಯರ್ ಇದೆ. ಓಕೆ ಓಕೆ, ಈಗ ಇಲ್ಲಿಂದ ಟೂ ವೇ ಕಮ್ಯುನಿಕೇಶನ್ ಏನಾದ್ರು ಉಂಟಾ ಸರ್?
ಈಗ
ಇಲ್ಲಲ್ಲ?
ಟೂ ವೇ ಇರುತ್ತಲ್ಲ, ನೀವು ಮಾತಾಡ್ಬೋದು, ಅವರು ಮಾತಾಡ್ಬೋದು.
ಹೌದೌದು, ಬಟ್ ಯಾರಾದ್ರೂ ಮಾತಾಡ್ಬೇಕಾದ್ರೆ ಲ್ಯಾಪ್ಟಾಪ್ ಮುಂದೆನೆ ಬರ್ಬೇಕಾಗ್ತದೆ, ಕರೆಕ್ಟ್ ಅಲ್ಲ ಸರ್?
ಹೌದು, ಲ್ಯಾಪ್ಟಾಪ್ ಮುಂದೆನೇ ಇರ್ಬೇಕು. ಈಗ ನೀವ್ ಹೇಗೆ ಇದ್ರಲ್ಲ ಅದೇ ಡಿಸ್ಟೆನ್ಸ್ ಅಲ್ಲಿ ಇರ್ಬೇಕು.
ಓಕೆ, ಇದೇ ಡಿಸ್ಟೆನ್ಸ್ ಅಲ್ಲಿ ಇನ್ ಕೇಸ್ ಯಾರಾದ್ರೂ ಕ್ವಶನ್ ಏನಾದ್ರು ಕೇಳುದು ಅಂತಂದ್ರೆ ಇಲ್ಲಿ ಬಂದು ಕೇಳ್ಬೋದು ಅಂತ ಹೇಳಿ.
ಅವ್ರು ಬೇಕಾದ್ರೆ ಇದೇ ಮೀಟಿಂಗ್ ಜಾಯಿನ್ ಆಗಿ ಕೇಳ್ಬೋದು.
ಓಕೆ, ಹಾ, ಇಲ್ಲಿ ಬಂದವರ ಆಡಿಯನ್ಸ್.
ಅವ್ರ ಮೊಬೈಲಲ್ಲೂ ಮೊಬೈಲಲ್ಲಿ ಜಾಯಿನ್ ಆಗ್ಬೋದು, ಲ್ಯಾಪ್ಟಾಪ್ ಅಲ್ಲಿ ಜಾಯಿನ್ ಆಗ್ಬೋದು.
ಹೌದು, ಓಕೆ
ಆ, ಶಿವರಾಜ್ ಅವರು ಒಂದು ಲಿಂಕ್ ಕೊಡ್ತಾರೆ ನಿಮಗೆ. ಆ ಲೆವೆನ್ ತರ್ಟಿ ಬೇರೆ ಲಿಂಕ್ ಇರುತ್ತೆ, ಜೂಮ್ link.
okay Okay
ಆ ಲಿಂಕ್ ಜಾಯಿನ್ ಮಾಡ್ಕೊಂಡ್ರೆ ಸಾಕು. ಯಾರು ಮಾತಾಡ್ಬೇಕು ಅಂತ ಹೇಳಿದ್ರೆ ಅವ್ರ ಹೆಸರು ಹೇಳಿದ್ರೆ ಬಸವರಾಜ್ ಸರ್ ಅನ್ಮ್ಯೂಟ್ ಮಾಡ್ತಾರೆ ಅವ್ರನ್ನ.
ಓಕೆ ಓಕೆ ಸರಿ ಸರ್, ನಾನು ಇಲ್ಲಿ ಮೇಡಮ್ ಹತ್ರ.
ಅವ್ರು ಅವ್ರು ಎಲ್ಲಿ ಎಲ್ಲಿ ಕೂತಿದಾರೆ ಅಲ್ಲಿಂದಾನೇ ಮಾತಾಡ್ಬೋದು.
ಆಯ್ತು ಸರ್, ಸರಿ ಸರ್, ನಾನು ಅದು ಮೇಡಮ್ ಹತ್ರ ಒಂದು ಕೋಆರ್ಡಿನೇಟ್ ಮಾಡ್ತೇನೆ.
ಹಾ, ಈಗ ಈ ಸ್ಕ್ರೀನ್ ಅಲ್ಲಿ ಬರ್ಬೇಕಂದ್ರೆ ನಿಮ್ ಲ್ಯಾಪ್ಟಾಪ್ ಮುಂದೆ ಬಂದು ಮಾತಾಡ್ಬೇಕು, ಆಯ್ತಾ?
Correct correct sir, out out ಕೊಡ್ಲಿಕ್ಕೆ ಸೇಮ್ ಇದರಲ್ಲೇ
ಈಗ ಆಶಾ ಮೇಡಮ್ ಮಾತಾಡ್ಬೇಕಾದ್ರೆ ಅವ್ರ ಮೊಬೈಲಲ್ಲಿ ಅವರು ಕನೆಕ್ಟ್ ಮಾಡ್ಕೊಂಡು ಲ್ಯಾಪ್ ಜಾಯಿನ್ ಆದ್ರೆ ಅಲ್ಲಿಂದಾನೇ ಮಾತಾಡ್ಬೋದು.
ಜಾಯ್ನ್ ಆಗಿ ಮಾತಾಡ್ಬೋದಲ್ಲ, ಕರೆಕ್ಟ್. Okay, yes sir, done. ಇದು ಓಕೆ, ಕ್ಲಿಯರ್ ಇದಲ್ಲ ಸರ್ ಈಗ?
ಹಾ, ಲೈವ್ ಬರ್ತಾ ಇದೆ ನೋಡಿ. ನಾನು ನಿಮಗೆ ಆಶಾ ಮೇಡಮ್ಗೆ ಇದು ಇದ್ರ ಲಿಂಕ್ ಕೊಡ್ತೀನಿ.
ಓಕೆ
ಫೇಸ್ಬುಕ್ ಯೂಟ್ಯೂಬ್ ಲೈವ್ ಹೋಗಿರೋದು ಲಿಂಕ್ ಕೊಟ್ಟಿರ್ತೀನಿ.
ಓಕೆ ಸರ್, ಸರಿ ಸರ್, ಅದನ್ನು ಅವ್ರಿಗೆ ಶೇರ್ ಮಾಡಿ ಕೇಳ್ತೇನೆ
ಆ, ಅದು ಚೆಕ್ ಮಾಡಿ. ನಾ- ನಾವು ನಾವು ಮಾತಾಡಿರೋದು ಜಸ್ಟ್ ಅವರಿಗೆ ಅದು ನೀವು ನೋಡ್ಬೋದು. ಟೂ ಟೂ ಮಿನಿಟ್ಸ್ ವಿಡಿಯೋ ಇರುತ್ತೆ.
ಪ್ರೈವೇಟ್ ಅಲ್ಲಿ. ಸರಿ sir, done.
ಓಕೆನಾ?
Okay sir,
ಬರುತ್ತೆ, ವರ್ಕ್ ಆಗುತ್ತೆ, ನೀವು ಸ್ಟಾರ್ಟ್ ಮಾಡ್ಬೋದು ಲೆವೆನ್ ತರ್ಟಿಗೆ.
okay sir, done. ನಾ ಮೇಡಮ್ ಹತ್ರ ಒಂದು ಹೇಳ್ತೇನೆ ಸರ್.
Okay okay.
ಈಗ ಬೇರೆ ಲಿಂಕ್ ಇರ್ತದೆ ಸರ್, ಮತ್ತೆ ಬೇರೆ ಲಿಂಕ್ ಇರ್ತದಲ್ಲ?
ಹಾ, ಲಿಂಕ್ ಬೇರೆ ಬರುತ್ತೆ. ಇದು ಟೆಸ್ಟ್ ಮಾಡ್ಲಿಕ್ಕೆ ತಗೊಂಡಿದ್ ಲಿಂಕ್ ಅಷ್ಟೇ, Link ಬೇರೆ ಇರುತ್ತೆ.
ಓಕೆ, ಸರಿ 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 sir, done. Okay sir, done, thank you.
okay.
Yes.